Hi hello friends, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ರಾಮ ಹುಟ್ಟಿದ ದಿನವನ್ನು ರಾಮನವಮಿ ಅಂತಾರೆ ಅಲ್ವಾ? ಪೂಜೆ ಯಾವಾಗ ಮಾಡಬೇಕು, ಹಾಗೆ ಅಂತ್ಯ ಯಾವಾಗ ಉಳುತ್ತೆ ಅಂತ ತಿಳಿಸ್ತೇನೆ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಈ ರಾಮನವಮಿ ಚೈತ್ರ ಮಾಸದ ನವಮಿ ಎಂದು ಅಂದರೆ 9ನೇ ದಿನದಂದು ಬರುತ್ತೆ. ಈ ವರ್ಷ ರಾಮನವಮಿ ಏಪ್ರಿಲ್ 17ನೇ ತಾರೀಕು ಬುಧವಾರದಂದು ಬಂದಿದೆ. ನವಮಿ ತಿಥಿ ಆರಂಭವಾಗುವಂತಹದ್ದು ಏಪ್ರಿಲ್ 16ನೇ ತಾರೀಕು ಮಧ್ಯಾಹ್ನ 1:23ಕ್ಕೆ. ಹಾಗೆ ನವಮಿ ತಿಥಿ ಅಂತ್ಯವಾಗುವುದು ಏಪ್ರಿಲ್ 17ನೇ ತಾರೀಕು ಮಧ್ಯಾಹ್ನ 3:14ಕ್ಕೆ. ನವಮಿ ತಿಥಿ ಅಂದರೆ ನಾವು ರಾಮನವಮಿ ಪೂಜೆಯನ್ನು ಏಪ್ರಿಲ್ 17ನೇ ತಾರೀಕು ಬುಧವಾರ ಆಚರಣೆ ಮಾಡಬಹುದು. ಹಾಗೆ ರಾಮನವಮಿ ಪೂಜೆಗೆ ಶುಭ ಮುಹೂರ್ತ ಅಂದರೆ ಏಪ್ರಿಲ್ 17ನೇ ತಾರೀಕು ಬೆಳಗ್ಗೆ 11:02 ಮಧ್ಯಾಹ್ನ 1:32ವರೆಗೆ ಇರುತ್ತೆ. ರಾಮನ ಫೋಟೋಗೆ ತುಳಸಿ ಅರ್ಪಿಸಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಯಾರಾದರೂ ರಾಮಕೋಟಿ ಬರಬೇಕು ಅಂದರೆ ಅವತ್ತಿನ ದಿನ ಪ್ರಾರಂಭ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆ ದೇವರು ನಿಮಗೆಲ್ಲ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. Thank you for watching.